Hello friends, Veena's Kitchenಗೆ ಸ್ವಾಗತ. ನಾನಿವತ್ತು ಈ ಬೀಟ್ರೋಟ್ ಬೀಟ್ರೋಟನ್ನು ತೆಗೆದುಕೊಂಡು ಬರ್ಫಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ನಾನು ಬೀಟ್ರೋಟ್ ಬರ್ಫಿ ಮಾಡಲಿಕ್ಕೆ ತುಂಬ ದೊಡ್ಡದಾಗಿತ್ತು, ಹಾಗಾಗಿ ಒಂದು ಅರ್ಧ ಭಾಗನ ಕಟ್ ಮಾಡಿಕೊಂಡು ತಗೊಂಡು ಬಂದಿದ್ದೀನಿ. ಮತ್ತೆ ಒಂದು ಚಿಕ್ಕ ಗಾತ್ರದ ಒಂದು ಕೊಬ್ಬರಿಕಾಯಿ ಕೊಬ್ಬರಿನ ತಗೊಂಡ್ಬಂದಿದ್ದೀನಿ. ಇವೆರಡನ್ನ ಸಿಪ್ಪೆ ತೆಕ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ರುಬ್ಕೊಂಡು ಬರೋಣ. ನಾನು ಬೀಟ್ರೋಟ್ ಮತ್ತೆ ಕಾಯಿ ತುರಿನ ನುಣ್ಣಗೆ ಮಿಕ್ಸಿ ಜಾರಲ್ಲಿ ರುಬ್ಕೊಂಡ್ ಬಂದಿದ್ದೀನಿ. ಈ ಬೀಟ್ರೋಟ್ಗೆ ನೀರು ಹಾಕಿ ನೀರು ಸೇರಿಸಿಲ್ಲ, ಹಾಗೇನೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನ ಎಷ್ಟಿದೆ ಅಂತ ನಾವು ಬೆಲ್ಲ ಹಾಕೋದಕ್ಕೋಸ್ಕರ ಅಳತೆ ಮಾಡ್ಕೊಳ್ಳೋಣ. ಒಂದ್ ಗ್ಲಾಸ್ ಒಂದ್ ಗ್ಲಾಸ್ ತುಂಬ ಆಗುವಷ್ಟು ಬೀಟ್ರೋಟ್ ತೆಂಗಿನಕಾಯಿ ತುರಿ ಇದೆ. ಅರ್ಧ ಗ್ಲಾಸ್ ಆಗುವಷ್ಟು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಬೀಟ್ರೋಟ್ ತುರಿ ಇದೆ. ಹಾಗಾಗಿ ನಾವು ಒಂದ್ ಈ ಗ್ಲಾಸಲ್ಲಿ ಒಂದ್ ಗ್ಲಾಸ್ ಆಗುವಷ್ಟು ಬೆಲ್ಲ ತಗೊಳ್ಳೋಣ. ಕಾಯಿ ತುರಿನ ಅಳತೆ ಮಾಡಿದ್ವಲ್ಲ, ಅದೇ ಗ್ಲಾಸಲ್ಲಿ ಒಂದ್ ಗ್ಲಾಸ್ ಆಗುವಷ್ಟು ನಾನು ಜೋನಿ ಬೆಲ್ಲ ತಗೊಂಡಿದ್ದೀನಿ. ಒಂದು ದಪ್ಪ ತಳದ ಒಂದು ತವ ತಗೊಂಡಿದ್ದೀನಿ. ಇದಕ್ಕೆ ಇಟ್ಕೊಂಡು ಒಂದ್ ಗ್ಲಾಸ್ ಆಗುವಂತ ಬೆಲ್ಲ ತಗೊಂಡಿದ್ದನ್ನ ಈಗ ಕಡಾಯಿಗೆ ಹಾಕ್ತಾ ಇದ್ದೀನಿ. ಬೀಟ್ರೋಟ್ ತುಂಬಾ ಸ್ವೀಟ್ ಆಗಿರೋದ್ರಿಂದ ನಾವು ಜಾಸ್ತಿ ಬೆಲ್ಲ ಹಾಕೋದು ಬೇಡ, ಒಂದ್ ಗ್ಲಾಸ್ ಹಾಕಿದ್ರೆ ಸಾಕಾಗುತ್ತೆ. ಮತ್ತೆ ಇದು ತೆಂಗಿನಕಾಯಿ ಮತ್ತೆ ಬೀಟ್ರೋಟ್ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ನಾವು ಬೆಲ್ಲಕ್ಕೆ ನೀರ್ ಸಹ ಹಾಕೋದು ಬೇಡ. ಇದು ಗಟ್ಟಿಯಾಗಿ ಪಾಕ ಬರಲಿ. ಸ್ವಲ್ಪ ಗಟ್ಟಿಯಾಗಿ ಉಂಡೆ ಕಟ್ಟುವಾಗೆ ಪಾಕ ಬಂದ ನಂತರ ನಾವು ಕೊಬ್ಬರಿ ಮತ್ತೆ ಬೀಟ್ರೋಟನ್ನ ಹಾಕ್ಬೇಕಾಗತ್ತೆ. ಈ ಬೀಟ್ರೋಟನ್ನ ಮಕ್ಕಳು ತಿನ್ನಕ್ ಕೊಟ್ರೆ ಅವು ತಿನ್ಲಿಕ್ಕೆ ಸಾಂಬಾರೆಲ್ಲ ಪಲ್ಯ ಎಲ್ಲ ಮಾಡಿದ್ರೆ ತಿನ್ಲಿಕ್ಕೆ ಕೇಳೋದಿಲ್ಲ. ಈ ತರ ಬೀಟ್ರೋಟಿಂದ ಸ್ವೀಟ್ ಬರ್ಫಿ ಮಾಡಿ ಕೊಟ್ರೆ ಮಕ್ಕಳು ತುಂಬಾ ಚೆನ್ನಾಗಿ ತಿಂತಾರೆ. ಮತ್ತೆ ಬೀಟ್ರೋಟು ಬೀಟ್ರೋಟನ್ನ ತಿನ್ನೋದ್ರಿಂದ ರಕ್ತದ ಅಂಶ ಸಹ ಜಾಸ್ತಿ ಆಗುತ್ತೆ. ಬರೀ ಬೆಲ್ಲ ಹಾಕಿದ್ರಿಂದ, ನಾವು ಜೋನಿ ಬೆಲ್ಲ ಹಾಕಿದ್ರಿಂದ ತಿನ್ಲಿಕ್ಕೂ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕ್ಕೂ ಸಹ ಒಳ್ಳೆಯದು. ನಾನು ಲೋ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಮೀಡಿಯಮ್ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದನ್ನ ಕುದಿ ಬರ್ಸ್ಕೊತಾ ಇದ್ದೀನಿ. ಈ ತರ ಪಾಕ ಬರಬೇಕು. ಈ ಪಾಕ ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗೋ ತನಕ ನಾವು ಈ ಬೆಲ್ಲನ ಕುದಿಸ್ಕೋಬೇಕಾಗತ್ತೆ.
ಈ ಬೀಟ್ರೂಟ್ ಬರ್ಫಿಗೆ ತುಪ್ಪನೂ ಜಾಸ್ತಿ ಬೇಕಾಗೋದಿಲ್ಲ, ಏಕೆಂದ್ರೆ ತೆಂಗಿನಕಾಯಿ ತುರಿ ಹಾಕಿರ್ತೀವಲ್ವಾ, ಹಾಗಾಗಿ ತುಪ್ಪ ಒಂದೆರಡು ಸ್ಪೂನ್ ಸಾಕಾಗತ್ತೆ ಇದಕ್ಕೆ. ಈ ತರ ಹೀಗೆ ಹದ ನೋಡ್ತಾ ಇರ್ಬೇಕು. ಅದು ಈಗ ನೂಲಾಗಿ ಚೆನ್ನಾಗಿ ಬರ್ಬೇಕು. ಆವಾಗ ನಾವು ಈ ಬೀಟ್ರೂಟ್ ಮತ್ತೆ ತೆಂಗಿನಕಾಯಿ ತುರಿನ ಹಾಕ್ಬೇಕು. ಒಂದ್ ಸ್ವಲ್ಪ ಹಾಕ್ಬೇಕು. ಇದು ಪಾಕ ನೋಡಕ್ ಗೊತ್ತಾಗ್ಲಿಲ್ಲ ಅಂದ್ರೆ ಈ ತರ ಒಂದ್ ಗ್ಲಾಸ ನೀರ್ ಇಟ್ಕೊಂಡು ಈ ಬೆಲ್ಲದ ಪಾಕನ ಇದಕ್ ಹಾಕಿದ್ರೆ ಇದು ನೀರಲ್ಲಿ ಹೀಗೆ ಒಟ್ಟು ಕೊಡ್ಬೇಕು, ಹೀಗೆ ಒಂದಾಗ್ಬೇಕು. ಇದು ಸ್ಮೂತ್ ಆಗಿದ್ರೆ ಇನ್ನು ಪಾಕ ಆಗಿಲ್ಲ ಅಂತ ಅರ್ಥ. ಇದು ಇವಾಗ ಪಾಕ ಆಗಿದೆ. ಒಂಚೂರು ನೋಡಿ ಈ ತರ ಇದೀಗೆ ಎಳೆ ಎಳೆಯಾಗಿ ಬರ್ಬೇಕು. ಈ ಬೀಟ್ರೂಟ್ ಮತ್ತೆ ಕಾಯಿ ತುರಿನ ಈ ಪಾಕ ಆಗಿದೆ, ಇದಕ್ಕೆ ಬಾಣ್ಲಿಗೆ ಹಾಕೊಳ್ಳೋಣ. ಎಷ್ಟು ಕಲರ್ಫುಲ್ ಆಗಿ ಬರ್ತಾ ಇದೆ ನೋಡಿ, ಕೆಂಪುಗೆ ತುಂಬಾ ಟೇಸ್ಟಿ ಆಗಿರುತ್ತೆ ಇದು. ಇದು ನೀರು ಆರೋ ತನಕ ನಾವು ಇದನ್ನ ಮಗ್ಚ್ಕೋಬೇಕು. ಇಲ್ಲ ನೀರೆಲ್ಲ ಆರಿ ಒಂದ್ ಮುದ್ದೆ ತರ ಆಗುತ್ತೆ, ಅಲ್ಲಿ ತನಕ ಇದನ್ನ ಮುಗ್ಚ್ಕೋಬೇಕಾಗತ್ತೆ. ನಾನು ಇದನ್ನ ಮಗ್ಚ್ತಾ ಒಂದು ಕಾಲ್ ಗಂಟೆ ಆಗಿದೆ. ಇದಿಷ್ಟು ಮುದ್ದೆ ಆಗಿದೆ, ಇದ ಆಗಿದೆ. ಇದನ್ನು ಇದು ತಳೆ ಎಲ್ಲ ಬಿಟ್ಕೊಂತಾ ಇದೆ. ಇದನ್ನ ಒಂದು ಪ್ಲೇಟಿಗೆ ಸುರ್ಕೊಳ್ಳೋಣ. ಇದು ಒಂದು ತುಪ್ಪ ಹಚ್ಚಿದ ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಒಲೆ ಆಫ್ ಮಾಡ್ತಾ ಇದ್ದೀನಿ. ಇದನ್ನ ಒಂದು ಪ್ಲೇಟ್ಗೆ ಹಾಕೊಳ್ಳೋಣ. ಆಲ್ರೆಡಿ ನಾವೊಂದು ತಟ್ಟೆಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ಈ ತಟ್ಟೆಗೆ ಇದನ್ನ ಹಾಕಿ ಸೆಟ್ ಮಾಡ್ಕೊಳ್ಳೋಣ.
ಒಂದು ಸ್ಪೂನ್ ತಗೊಂಡು ಇದಕ್ಕೆ ತುಪ್ಪ ಅಂಟಿಸ್ಕೊಂಡು ನನಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಈ ತಟ್ಟೆಗೆ ಕ್ಲೀನಾಗಿ ಸೆಟ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನ ತಟ್ಟೆಗೆ ನೀಟಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಿಸಿ ಇರುವಾಗಲೇ ಚಾಕು ಸಹಾಯದಿಂದ ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಸೈಡ್ ಸೈಡ್ಸ್ಗಳನ್ನೆಲ್ಲ ತೆಗಿತೀನಿ. ಎಲ್ಲ ಹೀಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಾಗಿದೆ. ಇದೊಂದು ಕಾಲ್ ಒಂದು ಕಾಲು ಗಂಟೆ ಹಾಗೆ ರೆಸ್ಟ್ ಮಾಡ್ಲಿಕ್ಕೆ ಬಿಡೋಣ. ಇದು ಸ್ವಲ್ಪ ತಣ್ಣಗಾದ ನಂತರ ಪೀಸಸ್ ಎಲ್ಲ ಚೆನ್ನಾಗಿ ತೆಗಿಲಿಕ್ಕೆ ಬರುತ್ತೆ. ಇದು ಕಾಲು ಗಂಟೆ ಆಗಿದೆ. ಈ ಸ್ವೀಟ್ಗಳನ್ನೆಲ್ಲ ತಟ್ಟೆಯಿಂದ ತೆಕ್ಕೊಳ್ಳೋಣ. ತುಂಬ ಟೇಸ್ಟಿ ಹಾಗೂ ತುಂಬ ರುಚಿಯಾದಂತಹ ಬೆಲ್ಲದಿಂದ ಮಾಡಿದ ಬೀಟ್ರೋಟ್ ಬರ್ಫಿ ರೆಡಿಯಾಗಿದೆ. ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು, ಏಕೆಂದರೆ ನಾನು ಬೆಲ್ಲದಿಂದ ಮಾಡಿರೋದಲ್ಲ, ಹಾಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಬೀಟ್ರೋಟ್ ಉಪಯೋಗಿಸಿ ಮಾಡಿದ್ರಿಂದ ನಾನು ಯಾವುದೇ ಫುಡ್ ಕಲರ್ ಆಗಲಿ ಏನೂ ಹಾಕಿಲ್ಲ. ಇದು ಬೀಟ್ರೋಟ್ ಕಲರ್ ಮತ್ತು ಬೆಲ್ಲದ ಕಲರಿಂದ ಈ ಕಲರ್ ಬರ್ಫಿ ಬಂದಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಬರ್ಫಿ.